ಮೀಡಿಯಾದವರು ನನಗೆ ಧನ್ಯವಾದ ಹೇಳ್ತಾ ಇದ್ದೀರಾ ನಮ್ಮ ಸಿನಿಮಾಗೆ ಅಂದರೆ ನಮಗೆ ಅದೇ ದೊಡ್ಡ ಗಿಫ್ಟ್ ಸರ್. ಸೊ ಅಂದರೆ ಈಗ ಮೀಡಿಯಾದವರು ತುಂಬ ಸಿನಿಮಾ ನೋಡ್ತಾ ಇರ್ತೀರಾ, ಸಿನಿಮಾ ಅಲ್ಲಿ ಆಳವಾಗಿರ್ತೀರಾ, ನಿಮಗೆ ಇಷ್ಟು ಇಷ್ಟ ಆಗ್ತಾ ಇದೆ ಅಂದರೆ ಕರ್ನಾಟಕದ ಜನತೆಗೆ ತುಂಬ ಇಷ್ಟ ಆಗುತ್ತೆ, ಇಷ್ಟ ಆಗ್ಬಿಟ್ಟಿದೆ. ಯಾಕೆಂದರೆ ನಮ್ಮ ತಾಯಂದ್ರು ಶೋ ನೋಡಿದ್ದೀರಾ, ಈಗ ಈ ಶೋನು ನೋಡಿದ್ದೀರಾ. ಬಟ್ ಇನ್ನೂ ಇದನ್ನ ಹಿಟ್ಟಾಗೋ ಸಿನಿಮಾನ ಬ್ಲಾಕ್ ಬಸ್ಟರ್ ಮಾಡೋದು ನಮ್ಮ ಕೆಲಸ. ಯಾಕಂದರೆ ನಾವೇನೇನು ಹಿಟ್ಟಾಗೋದು ಬಿಡು ಅಂತ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಅದು ನಾವು ಎಷ್ಟು ಪ್ರಯತ್ನ ಮಾಡಬೇಕು ಅಷ್ಟು ಅಗ್ರೆಸಿವ್ ಆಗಿ ನಮ್ಮ ಕೆಲಸ ನಾವು ಮಾಡ್ತೀವಿ. ಇನ್ನು ಕರ್ನಾಟಕದ ಜನ ಬಂದು ಸಿನಿಮಾ ನೋಡೋದಷ್ಟೇ ಬಾಕಿ ಸರ್. ನೋಡ್ತಾ ಇದ್ದಾರೆ, ಎಲ್ಲ ಕಡೆನೂ ಹೌಸ್ಫುಲ್ಸ್ ಆಗ್ತಾ ಇದೆ. ಸೊ ಒಪಿನಿಯನು ತುಂಬ ಪಾಸಿಟಿವ್ ಬರ್ತಾ ಇದೆ, ಕನೆಕ್ಟ್ ಆಗ್ತಾ ಇದೆ ಸಿನಿಮಾ, ಕತೆ, ಪಾತ್ರಗಳು. ಸೊ ಅದು ಮೀಡಿಯಾದವ್ರ ಸಮೇತ ಸಿನಿಮಾದಲ್ಲಿ ಇರೋರ್ಗೂ ಸಮೇತ ಕನೆಕ್ಟ್ ಆಗ್ತಿರೋದು ಅದೇ ದೊಡ್ಡ ಖುಷಿ ವಿಚಾರ. ಇನ್ನು ಕರ್ನಾಟಕದ ಜನತೆ ಡಿಸೈಡ್ ಮಾಡಬೇಕು. ಇಂಥ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, 100% ಒಳ್ಳೆ ಕತೆ ಇದೆ. ಇಲ್ಲಿ ನಾನು ಹೀರೋ, ನಾನು ಸ್ಟಾರು ಅದೆಲ್ಲ ಬಿಟ್ಬಿಡಿ, ಕತೆ ಚೆನ್ನಾಗಿದೆ, ಕತೆಗೋಸ್ಕರ ಸಿನಿಮಾಗೆ ಬಂದು, ನನಗೋಸ್ಕರ ಬರಬೇಡಿ.
ನಿಮ್ ತಾಯಿ ಕೂಡ ನೋಡಿ ಕಣ್ಣೀರ್ ಹಾಕ್ತಾ ಬಂದ್ರು ಹೊರಗಡೆ.
ಯಾರಾದ್ರೂ ಬಂದ್ ಬೈದ್ರಾ ಮಧ್ಯದಲ್ಲಿ?
ಎಲ್ಲ ಬೈಕೊಂಡಿದ್ದಾರೆ ಮೇಡಮ್, ಎಲ್ಲ ಬೈಕೊಂಡಿದ್ದಾರೆ. ಬಟ್ ಅದಕ್ಕೆ ಬೈತಾರೆ ಅಂತ ನಾನು ಇಂಟರ್ವ್ಯೂಲ್ಲಿ ಸೈಡ್ಗೆ ಹೋಗ್ಬಿಟ್ಟಿದ್ದೆ, ಯಾರ ಕಣ್ಗೂ ಬೀಳಲಿಲ್ಲ. ಬಟ್ ಲಾಸ್ಟಲ್ಲಿ ಇಷ್ಟಪಡ್ತಾರೆ ಅಂತ ಗೊತ್ತಿತ್ತು, ಅದಾಗಿದೆ ಸರ್. ಸರ್ ಹೇಳಿ.
ನಿಮ್ ತಾಯಿ ಕೂಡ ನೋಡಿ ಕಣ್ಣೀರ್ ಹಾಕೊಂಡು ಹೊರಗಡೆ ಬಂದ್ರು.
ಕಣ್ಣೀರು ಸರ್, ನಾನು ನನ್ನ ತಮ್ಮ ಇಲ್ಲ ಅಂತ ಆದಾಗ ಅವ್ನು ಮಲ್ಕೊಂಡಾಗ ಅವ್ರು ಅಳೋದ್ ನೋಡ್ಬಿಟ್ಟು ಅವ್ನು ಡಿಸೈಡ್ ಮಾಡಿದ್ದೆ, ಇವತ್ತು ದುಃಖಕ್ಕೆ ಅಳ್ತಾ ಇದ್ದಾರೆ, ಒಂದಿನ ಆನಂದ ಬಾಷ್ಪಕ್ಕೆ ಅಳಬೇಕು, ಆ ಕೆಲಸ ನಾನು ಮಾಡಬೇಕು ಅಂತ. ಇವತ್ತು ನನ್ನ ಕಣ್ಣಲ್ಲೂ ನೀರು ಬಂತು, ಅವ್ರ ಕಣ್ಣಲ್ಲೂ ನೀರು ಬಂತು. ಇನ್ನು ಕರ್ನಾಟಕದ ಜನ ಇದನ್ನ ಯಾವ ಮಟ್ಟಕ್ಕೆ ತಗೊಂಡೋಗ್ತಾರೆ ಸಿನಿಮಾನ ಅನ್ನೋದು ನೋಡ್ಬೇಕು ಸರ್.
ರಿವ್ಯೂ ತಗೋಬೇಕಾದ್ರೆ ಎಲ್ಲರೂ ಹೇಳ್ತಿದ್ರು ಇಂಡಸ್ಟ್ರಿಗೆ ಒಬ್ಬ ಟ್ಯಾಲೆಂಟೆಡ್ ಹೀರೋ ಸಿಕ್ತು ಅಂತ. ಸೊ ಏನು ಹೇಳ್ತಾರೆ?
ಸರ್, ಅದೆಲ್ಲದಕ್ಕೂ ಮೂಲ ಕಾರಣ ರೈಟರು ನಮ್ಮ ಕಾಂತರಾಜು ಅಂತ, ಹಾಗೆ ಡೈರೆಕ್ಟ್ರು ವೀರೇಶ್ ಬೊಮ್ಮಸಾಗರ್ ಅಂತ, ಪ್ರೊಡ್ಯೂಸರು ಮಾಲೂರು ಜೈರಾಮ್ ಅಂತ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮುರಳಿ ಅಂತ, ನಮ್ಮ ಆರ್ಟ್ ಡೈರೆಕ್ಟ್ರು ಶಿವು ಅಂತ. ಸರ್, ನನ್ನ ತಂಡನ ಅವರಿಂದ ಸರ್. ಈಗ ನಾನು ಅವಾಗಲೇ ಹೇಳಿದೆ, ಒಬ್ಬ ರೈತ ಬೆಳೆ ಬೆಳಿತಾನೆ, ಬೆಳೆ ಎಲ್ಲರಿಗೂ ಕಾಣಿಸುತ್ತೆ, ಪ್ರಕೃತಿಲಿ ನಲಿಯುತ್ತೆ, ಅದು ಅನ್ನ ಆಗಿ ಒಬ್ಬನ ಹೊಟ್ಟೆ ಸೇರಿ ಅವನಿಗೆ ಹೊಟ್ಟೆ ತುಂಬಿಸಿ ಖುಷಿ ಪಡಿಸುತ್ತೆ. ಆ ಬೆಳೆನ ನಾವು ಸಂಭ್ರಮಿಸ್ತೇವೆ ಹೊರತು ಬೆಳೆ ಬೆಳೆದಿರೋ ರೈತನ ಯಾವತ್ತೂ ನೆನ್ಪು ಮಾಡ್ಕೊಳ್ಳಲ್ಲ. ಅದೇ ಥರ ಸಿನಿಮಾ ರೈತರು ಇದ್ದಾರೆ ಸರ್, ಡೈರೆಕ್ಟ್ರು, ಪ್ರೊಡ್ಯೂಸರು, ಕ್ಯಾಮ್ರಾಯಿಂದ ವರ್ಕ್ ಮಾಡೋರು, ನಮ್ಮ ಕ್ಯಾಮ್ರಾಮ್ಯಾನು ಗೌಡ್ರು ಅಂತ, ಸಿದ್ದೇಗೌಡ್ರು ಅಂತ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಹರ್ಷವರ್ಧನ್ ಅಂತ, ಇವರೆಲ್ಲರೂ ಸೇರಿ ನಮ್ಮನ್ನ ತೋರಿಸಿ ನಮ್ಮನ್ನ ಇಷ್ಟಪಡಂಗೆ ಮಾಡ್ತಾರೆ ನಿಮಗೆ ನಿಮ್ಮ ಮನಸ್ಸಲ್ಲಿ. ಸೊ ಇದು ನನ್ನ ಗೆಲುವಲ್ಲ, ಅವ್ರ ಗೆಲುವು ಸರ್. ನನ್ನ ಟೀಮ್ನೆಲ್ಲ ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇದೆ. ಎಲ್ಲ ಮೀಡಿಯಾದವರು ಬನ್ನಿ, ದಯವಿಟ್ಟು ಆ ಟೀಮ್ನ ಪರಿಚಯ ಮಾಡ್ಕೊಡ್ತೀನಿ.
ಕೊನೆಯದಾಗಿ ಲವ್ ಬಗ್ಗೆ ತಮ್ಮ ಒಪಿನಿಯನ್ ಏನು?
ಹಾಂ ಸರ್.
ಲವ್ ಬಗ್ಗೆ ತಮ್ಮ ಒಪಿನಿಯನ್ ಏನಂತ?
ಸರ್, ಪ್ರೀತಿ ಅನ್ನೋದು ಯಾವುದು ಡೆಫಿನೇಷನ್ ಕೊಡೋಕ್ಕಾಗಲ್ಲ. ಒಬ್ಬೊಬ್ಬ ಮನುಷ್ಯ ಹುಡ್ತಾ ಇದ್ದಂಗೂ ಪ್ರೀತಿ ಅನ್ನೋ ಡೆಫಿನೇಷನ್ ಚೇಂಜ್ ಆಗ್ತಾ ಇರುತ್ತೆ. ಒಬ್ಬೊಬ್ರು ಅನುಭವದ ಪ್ರಕಾರ ಪ್ರೀತಿ ಹೋಗ್ತಾ ಇರುತ್ತೆ. ಇವಾಗ ನೋಡಿ, ನಮ್ಮ ಸಿನಿಮಾಲ್ ಒಂಥರ ಪ್ರೀತಿ ತೋರಿಸಿದೀವಿ, ನೀವು ನೋಡಿರಂಗೆ ಇದು ಡಿಫ್ರೆಂಟ್ ಆಗಿದೆ ಲವ್ ಸ್ಟೋರಿ. ಸೊ ಅದು ನಿಮಗೆ ಲವ್ ಒಂಥರ ಇದ್ರೆ ಅವ್ರಿಗೆ ಒಂಥರ ಇರುತ್ತೆ, ಇನ್ನೊಬ್ರಿಗೆ ಒಂಥರ ಇರುತ್ತೆ. ಎಲ್ಲಾನು ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ನನಗೇನು ಅನ್ಸುತ್ತೋ ಅದೇ ಲವ್, ಅವ್ರಿಗೇನು ಅನ್ಸುತ್ತೋ ಅದೇ ಲವ್.